ಹಾಯ್ ಎಲ್ಲರಿಗೂ ನಮಸ್ಕಾರ. ಹಬ್ಬ ಇದೆ ಅಲ್ವಾ, ಅದಕ್ಕೆ ಕೆಲಸ ಇದೆ, ಅದಕ್ಕೆ ಬೇಗ ಬೇಗ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರೂ ಬೇಜಾರಾಗಬೇಡಿ. ನಿಮ್ಮ ಕೆಲಸ ಎಲ್ಲ ಮುಗಿದು ಫ್ರೀ ಆದಮೇಲೆ ವಿಡಿಯೋಸ್ ನೋಡಿ. ದಯವಿಟ್ಟು ವಿಡಿಯೋಸ್ ನೋಡಿ, ಸಪೋರ್ಟ್ ಮಾಡಿ. ಏನಪ್ಪ ಇಷ್ಟು ಬೇಗ ಬೇಗ ವಿಡಿಯೋ ಆಗ್ತಾ ಇದ್ದಾರೆ ಅಂತ ಬೇಜಾರು ಮಾಡ್ಕೊಂಬೇಡಿ. ಹಬ್ಬ ಇದೆಯಲ್ವಾ, ಕೆಲಸ ಎಲ್ಲ ಮಾಡ್ಕೊಬೇಕು. ಅದಕ್ಕೆ ಈ ವಿಡಿಯೋಸ್ ಒಂದು ಅಪ್ಲೋಡ್ ಆಗಿಬಿಟ್ರೆ ಮತ್ತೆ ನನಗೆ ಫೋನ್ ಕಡೆ ಕೆಲಸ ಏನೂ ಇರಲ್ಲ, ಆರಾಮಾಗಿ ಮನೆ ಕೆಲಸ ಎಲ್ಲ ಮಾಡ್ಕೊಬೋದು. ಅದಕ್ಕೆ ಆಗ್ತಾಯಿದ್ದೀನಿ. ನೀವೆಲ್ಲ ಕೆಲಸ ಮುಗಿಸಿ ಫ್ರೀ ಇರೋ ಟೈಮಲ್ಲಿ ವಿಡಿಯೋಸ್ ನೋಡಿ. ದಯವಿಟ್ಟು ವಿಡಿಯೋಸ್ ಮಿಸ್ ಮಾಡದೆ ನೋಡಿ.
ನೋಡ್ದೇನಾ ನೀನೇನ್ರು ದೆವ್ವ ನಿಂತವಳೆ. ಲೈ ಕಾಸು ಎತ್ಕೊಂಬೋಗು, ಎತ್ಕೊಂಬ ಹೋಗ. ನಿಮ್ಮ ಮಾವನ ಕೈಲಿ ಕೊಡೋಣ ಕಾಸು.
ಯಾವ ಕಾಸತ್ತೆ? ಯಾವ ಕಾಸು ಇಲ್ಲ ನನ್ನ ಹತ್ರ. ಬಾಯ್ ಮುಚ್ಕೊಂಡು ಹೋಗು. ಓ ಏನು ನನ್ನ ಗಂಡಕ್ಕೆ ನಾನೇ ಮೋಸ ಮಾಡ್ಬಿಡ್ತೀನಾ?
ಸುಮ್ಮನೆ ಮಾತು ಬೇಡ ಸರೋಜಿ, ಕಾಸು ಎತ್ಕೊಂಬೋಗು, ಎತ್ಕೊಂಬೋಗು ಕಾಸು.
ನೀನು ಎಣಿಸ್ತೇನೋ ಎಷ್ಟದ ನನ್ನ ಹತ್ರ ಅಂತ? ಎಣ್ಸಿದ ನೀನು? ನೀನೇ 10 ಲಕ್ಷನೂ ಎತ್ಕೊಂಡೋಗಿರೋದು.
ಇವಾಗ ರಾಮ್ ಹೇಳ್ತಾವನಲ್ಲ ನೀನು 6 ಲಕ್ಷ ಎತ್ಕೊಂಡಿದ್ಯಾ ಅಂತ. ಹಾಂ, ಇನ್ನು 4 ಲಕ್ಷ ಎತ್ಕೊಂಡೋಗಿರೋದು ನಾನು. ಕಷ್ಟಪಟ್ಟು ಇನ್ನು 4 ಲಕ್ಷ ಸಾಲ ತೀರಿಸಿ ನನ್ನ ಮನೆಗೆ ನಾನು ಓದ್ತೀನಿ. ನೀನು ಎಲ್ಲನ ಹಾಳು ಬಿತ್ಕೊಂಡು ಒಕ್ಕ.
ಸೌಜ ಬಿಡಿನ ತಾತೋಡ ಲಘು ಮಾಮನ್ ಮೇಲೆ ಜಗಳ ಮಾಡಕ ಹೋಯ್ತಲ್ಲ ನೀನು? ಆ ಲಘು ಮಾಮನ್ ನಿಂಕಿನ ಜೊತೆ ಕಲ್ಲರಲ್ಲ, ನೀನೆ ಕಲ್ತನ ಮರಿತು ಬೇರೆಯವ್ರ ಮೇಲೆಲ್ಲ ದೊಡ್ಡ ಜನ ಮಾತಾದ್ಯಾ ನೀನು? ಆ?
ಲೇ ರಮ, ನಿಂಕ ಬಿಡ್ತೀನೋ? ನೀನು ಆಸ್ಪತ್ರೆಗೆ ಬಿದ್ದಿದ್ದೆ ತಾನೇ? ಹೆಂಗ ಕಾಣಿಸ್ತು ನಿಂಕ ದುಡ್ಡು ಎತ್ಕೊಂಡೋಗಿದ್ದಿದ್ದು? ಹಾಂ, ಹೆಂಗ್ ಕಾಣಿಸ್ತು? ಆಸ್ಪತ್ರೆ ಐಸೂರು ಬಗ್ಗೆ ಬಿದ್ದಿದ್ದಲ್ಲ ಹತ್ಕೊಂಡು.
ನೋಡೆ ಅಕ್ಕಮ್ಮ, ಅದೆಲ್ಲ ಕತೆ ಬೇಕಾಗಿಲ್ಲ ನಿಂಕ, ಆಯಿತಾ? ನೀನು ಮಾಡಿರೋ ಒಂದು ತಪ್ಪಿಂದ ಮನೆಗೆ ಎಲ್ಲರ ನೆಮ್ಮದಿನೂ ಹಾಳಾಗದೆ. ಅವಳು ಹತ್ಕೊಂಡು ಸುರ್ಕೊಂಡು ಅರ್ಧರಾತ್ರಿಗೆ ಹೋದ್ಲು ಮಗಳ ಮನೆಕ. ಚಿತ್ರಂಗಿಂತಂದ ಹೋಗಿ ಮಾನವಾಗಿ ದುಡ್ಡು ಎತ್ಕೊಂಬ ಹೋಗೆ.
ಏನು ಇವರು ಎಷ್ಟೊತ್ತಾಯ್ತು ಹೋಗಿ ಏನು ಮಾಡ್ತಾವ್ರೆ? ಅದ್ಗೆ
ಬಾಪ್ಪ.
ಏನು ಮಾಡ್ತಾಯಿದ್ದೀರಿ ಇಲ್ಲಿ?
ಕೊರು ಕಾಸು ಕೊರು ನೋರಲ್ಲಿ ಅನ್ನು ಬಂದವನೆ, ಅನ್ನು ಕೊತ್ತಿಡು ಕಾಸು ಮಾಲ ಕೊತ್ತಿಡು ಚೌಜಿ ಇಲ್ಲ ಅಂಗ್ಳ ನೋರು ಚೆನ್ನಾಗಿರಲ್ಲ.
ಏನು ಕಾಸಪ್ಪ ರಾಮು, ಯಾವ ಕಾಸು?
ಅಣ್ಣ, ಅವತ್ತು ನೀನು ಆಪ ತೆಗಿತಲ್ಲ, ಆಗ ದೊಡ್ಡನು ಕಾಸು ಎತ್ಕೊಂಬಂದಲ್ಲ, ಅದ್ರಾಗ 6 ಲಕ್ಷ ರೂಪಾಯಿ ಚವದಿ ಎಕ್ಕನೋಳೆ.
ಹೌದಪ್ಪ ರಾಮು, ನೀನು ಹೇಳ್ತಾ ಇರೋದು ನಿಜನಾ?
ಅವನು ಹೇಳ್ತಾವನೆ ಅಂತಂದರೆ ನಿಜನೇ ಅಲ್ಲಪ್ಪ ಶಿವಪ್ಪ? ಹಾಂ.
ಅಲ್ಲಮ್ಮ ಸರೋಜಮ್ಮ, ಕಟ್ಕೊಂಡಿರೋ ಗಂಡಕ್ಕೆ ಮೋಸ ಮಾಡಿದ್ಯಲ್ಲ ನೀನು, ಸರಿನೇನಮ್ಮ ಇದು? ಹಾಂ, ಸರಿನೇನಮ್ಮ?
ಮವ, ರಾಮನ್ ಎಲ್ಲಿ ನೋಡೋನ್ ಮವ? ರಾಮನ್ ತಿಳಿದು ಅವನು ಆಸ್ಪತ್ರೆಗೆ ಇದ್ನು. ಇದೆಲ್ಲ ಕಿತಾಪತಿ ಮಾಡಿರೋದು ಸಾವಿತ್ರಿ, ಆಯ್ತಾ? ನಾನು ಯಾವುದು ದುಡ್ಡು ಎತ್ಕೊಂಡಿಲ್ಲ. ನನ್ನ ಮೇಲೆ ಇಲ್ದಿದ್ದೆಲ್ಲ ಸಾವಿತ್ರಿ ರಾಮನ್ ಕೇಳೋಳೆ ಮವ.
ಏನಂತ ತಕೊಂಬಂದ ಮಖ ಕೆರ್ತಾಕ್ಬಿಡ್ತೀನಿ ನೋಡ್ಕ. ಇಲ್ದಿದ್ದೆಲ್ಲ ಹೇಳಿದ್ದಿ ಅಂದ್ರೆ ದೇವತೆ ಅವಳು ಈ ಮನೆಕ. ಅವಳ ಕಾಲು ಕೆಳಗೆ 100 ಸತಿ ನುಗ್ಗು. ಅವಳು ಹೇಳವಳಂತೆ. ಅವಳ ಮೇಲೆ ಏನನ ಮಾತಾಡ್ದಿದ್ದು ನಿಂಕ ನಿನ್ನ ಮತ್ತೆಕ ಗಂಟ್ಲಾಗ ಅನ್ನ ಇಳಿಯೋದೇ ಇಲ್ಲ. ಏನನ ಒಂದೊಂದು ಕಿತ್ರ ತೆಗಿಬೇಕು.
ಸರೋಜಮ್ಮ ನೋಡಮ್ಮ, 3 ಲಕ್ಷ ಕತೆ ಮುಗೀತು ಆಯಿತಾ? ಅವರೇನೋ ಹೊಡೆದ್ರು ಈಸ್ಕೊಂಬಂದರು, ಅದೇನೋ ನಾನು ಮಾತಾಡ್ಕೊಂತೀನಿ ಅವ್ರ ಹತ್ರ ಎಲ್ಲನೂ. 6 ಲಕ್ಷ ಎತ್ಕೊಂಡೋಗಿದ್ಯಲ್ಲ, ಅದು ಎತ್ಕೊಂಬ ಹೋಗಮ್ಮ, ಎತ್ಕೊಂಬ ಹೋಗೋ.
ಏಯ್, ಎತ್ಕೊಂಬ ನಮ್ಮ ಅಪ್ಪನ ಕೈ ಕೊಡೋಗ. 4 ಲಕ್ಷ ನಾನು ತೀರ್ಸ್ಬಿಟ್ಟು ನನ್ನ ಮನೆಗೆ ನಾನು ಓದ್ತೀನಿ. ನಿನ್ನ ಪಾಡ್ ನೀನು ಏನಾನ ಮಾಡ್ಕೊಂಡು ಹಾಳು ಬಿತ್ಕೊಂಡು ಹೋಗ್ಯಾ?
ಮಾವ, ನಾನು ಎತ್ಕೊಂಡಿಲ್ಲ ಮಾವ, ಎತ್ಕೊಂಡಿಲ್ಲ ನಾನು.
ತಿರ್ಗಾ ಸುಳ್ಳು ಹೇಳೋದು ಬೇಕಾಗಿಲ್ಲ, ಬೇಕಾಗಿಲ್ಲ. ಸುಮ್ಮನೆ ಹೋಗಿ ದುಡ್ಡು ಎತ್ಕೊಂಬಂದು ಕೊಟ್ಬಿಡಮ್ಮ, ಕೊಟ್ಬಿಡು.
ನೀನೊಬ್ಬನ ನ್ಯಾಯವಾಗಿದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ನಾಲ್ಕು ಅಕ್ಷರ ಕಲಿಬೇಕು ಅನ್ನೋದು ಅದಕ್ಕೆ ನಾನು. ಅದಕ್ಕೆ 10-10 ರೂಪಾಯಿ ನೋಟ್ಗಳು ಒಂದು 20 ನೋಟ್ ಕೊಟ್ಟರು ನೀ ಎಣ್ಸಕ್ಕೆ ಬರಲ್ಲ ನಿಂಕ. ನಿನ್ನ ಮಕ್ಕಷ್ಟು ಬೆಂಕಿಕ್ಕ. ನೀನು ಹಿಂಗೆ ದಡ್ಡಂಗಿರೋದಕ್ಕೆ ಕಟ್ಕೊಂಡಿರೋ ಏನ್ರು ಮೋಸ ಮಾಡ್ತಾ ಇರೋದು ನಿಂಕ. ಇವಳಿಗೆ ಮೋಸ ಮಾಡ್ತಾಳಂತ ಯಾರು ತಿಳಿಯೋದು ನಂಕ? ನಿಮ್ಮ ಅಕ್ಕ ಅಷ್ಟು ಬೆಂಕಿಕ್ಕ ಹೇಳು. ಇವಾಗ ಕೇಳಿದ್ರೆ ಇಲ್ಲ ಇಲ್ಲ ಅಂದಲ್ಲೇ, ಇವಾಗ ಎಲ್ಲಿಂದ ಬಂತೆ ದುಡ್ಡು? ಹಾಂ, ಎತ್ಕೊಂಬಂದು ಕೊಡು ನಮ್ಮ ಅಪ್ಪನ ಕೈಗೆ.
ಮಾವ, ನಂದು ತಪ್ಪಾಯ್ತು ಮಾವ, ತಪ್ಪಾಯ್ತು, ನನ್ನ ಕ್ಷಮಿಸ್ಬಿಡು ಮಾವ. ಇನ್ನೊಂದ್ಸತಿ ಇಂಥ ಕೆಲಸ ಮಾಡಲ್ಲ.
ಅಯ್ಯೋ, ನೀನು ಯಾವ ಕಾಲ್ಗೆ ಈ ಕೆಲಸ ಮಾಡೋದು ಬಿಡ್ತೀಯ ಹೇಳಮ್ಮ. ಆ ಬಾಣಂತಾಗ ಹಂಗೆ ಒಂದಷ್ಟು ದುಡ್ಡು ಎತ್ಕೊಂಡೋಗಿ ಮುಚ್ಚಿಕೊಂಡಿದ್ದೆ. ನಿಂದು ಒಂದೊಂದು ಕೆಲಸನೇ ನಮ್ಮ ರಕ್ತ ಅಂತ ಹೇಳ್ಕೊಳಕ್ಕೆ ನಮಗೆ ನಾಚಿಕೆ ಆಗ್ತದೆ. ನೀನು ಹೊಟ್ಟೆ ಉರ್ದೋಗ.
ಮಾವ, ನನ್ನನ್ನು ಕ್ಷಮಿಸ್ಬಿಡು ಮಾವ. 6 ಲಕ್ಷ ರೂಪಾಯಿ ದುಡ್ಡದೆ ಕರೆಕ್ಟಾಗಿ, ಆದರೆ 1 ರೂಪಾಯಿನೂ ಮುಟ್ಟಿಲ್ಲ ನಾನು.
ಹೋಗ್ಲಿ ಬಿಡಮ್ಮ, ಸಾರ್ಥಕ ಆಗೋಯ್ತು, ಆಗೋಯ್ತು ಸಾರ್ಥಕ ಜೀವನ.
ಕರ್ಮ ಯಾವುದೋ ನಮ್ಕ.
ನೋಡಮ್ಮ ಸರೋಜಮ್ಮ, ದೊಡ್ಡೋರು ಹೇಳ್ತಾ ಇದ್ದಿದ್ದು ಮಾತು ನನಗೂ ತಿಳಿತು. ಒಂದು ಹೆಣ್ಣಿಗೆ ಸುಳ್ಳು ಹೇಳೋದು, ಕಳ್ತನ ಮಾಡೋದು, ಇವೆರಡು ಬುದ್ಧಿ ಇರಬಾರ್ದಂತೆ. ಈ ವೇಶ್ಯೆ ಅಂತಾರಲ್ಲಮ್ಮ, ಅವರು ಹೊಟ್ಟೆ ಪಾಡ್ಕೋಸ್ಕರ ಇನ್ನೊಬ್ಬರ ಪಕ್ಕದಾಗ ಮಲ್ಕೊಂತಾರಂತೆ. ಹಾಂ, ಅವ್ರಿಗಿನ್ನ ಕೀಳಾಗ್ಬಿಟ್ಟಲ್ಲಮ್ಮ ನೀನು. ಅವ್ರನ್ನ ಹೊಟ್ಟೆಪಾಡು, ಅವ್ರ ಜೀವನ ನಂಬಿಕೆ ಹಾಕಬೇಕು ಅಂತಾರೆ. ಆದರೆ ಕಳ್ತನ ಮಾಡಿರೋ ಒಂದು ಹೆಣ್ಣನಿಗೆ ಏನಂತಾರೆ ಹೇಳು? ದುಡ್ಡು ತಿನ್ನಕ್ಕೆ ಅವಳಿಗೇನು ರೋಗನಾ? ಕೈ ಕಾಲು ಕೊಟ್ಟವನೇ ಭಗವಂತನು, ದುಡ್ಡು ತಿನ್ನಲಿ ಅಂತಾರೆ. ಒಬ್ಬ ವೇಶ್ಯೆಗಿಂತಲೂ ಕೀಳಾಗ್ಬಿಟ್ಟೇನಮ್ಮ ನೀನು. ಕಳ್ಳತನ ಮಾಡೋಂಥ ಅವಶ್ಯಕತೆ ಏನಿತ್ತಮ್ಮ ನಿಂಕ? ಏನಿತ್ತು? ಬೇಕಾದಂಗೆ ನನ್ನ ಮನೆಗೆ ತಂದಾಕ್ತಾ ಇದ್ನಲ್ಲ, ನೀನೇನು ಖರ್ಚಿಗೆ ಬೇಕಂದ್ರೆ ಅಷ್ಟೋ ಇಷ್ಟೋ ದುಡ್ಡು ಕೊಡ್ತಾ ಇದ್ನಲ್ಲ. ಹಾಂ, ಇವಾಗ ಮನೆ ಎಂಥದ್ದು ಬೇಕೋ ಅಂಥದ್ದು ಕಟ್ಟಿಸ್ತಾ ಇದ್ದೀನಲ್ಲ, ಏನಕ್ಕಮ್ಮ ಬೇಕಿತ್ತು ನಿಂಗೆ ಈ ದುಡ್ಡು? ಇಂದಮ್ಮ, ಈ ದುಡ್ಡು ನನಗೆ ಬೇಡ, ನೀನೇ ಇಕ್ಕೋ. ಅದೇನೇನು ಬಳಸ್ಕೊಬೇಕಂತಿದ್ಯೋ ಬಳಸ್ಕೊ, ನೀನೇ ಇಕ್ಕೋ. ಇದ್ರಾಗ ನಂಗೆ ಒಂದೇ ಒಂದು ರೂಪಾಯಿ ದುಡ್ಡು ಬೇಡ. ನಿನ್ನಂಥವಳನ್ನ ಯಾವ ನಂಬಿಕೆಯಿಂದ ನಾನು ಮನೆಯೊಳಗೆ ಕರ್ಕೊಂಡ್ಲಮ್ಮ? ಇವತ್ತು ಈ ಕೆಲಸ ಮಾಡಿದೆ, ನಾಳೆ ಇನ್ನೊಂದು ಕೆಲಸ ಮಾಡ್ತೀಯ. ನಾವೇನು ಊರಾಗ ತಲೆ ಎತ್ಕೊಂಡು ತಿರುಗಬೇಕಾ, ಇಲ್ಲ ನೇಣಾಕೊಂಡು ಸಾಯ್ಬೇಕಾ? ಈ ದುಡ್ಡು ನಿನ್ನ ಹತ್ರನೇ ಇಕ್ಕೋ. ದಯವಿಟ್ಟು ನಮ್ಮನೆ ಕಳ್ತನ ಮಾಡ್ದಂಗೆ ಅಕ್ಕಪಕ್ಕದವ್ರ ಮನೆಗಳಾಗ ಮಾತ್ರ ಕಳ್ತನ ಮಾಡಬೇಡಮ್ಮ. ನಮ್ಮ ಮಾನ ಮರ್ಯಾದೆ ಮಾತ್ರ ತೆಗಿಬೇಡ. ನಿನ್ನ ಕಾಲಿಗೆ ಬಿದ್ದಾದರೂ ಬೇಡ್ಕೊಂತೀನಿ, ನೀನು ಇಕ್ಕೊಮ್ಮ. 1 ರೂಪಾಯಿ ನನಗೆ ಬೇಡ, ಬೇಡ. ದೇವ್ರು ಅಷ್ಟೋ ಇಷ್ಟೋ ಕೊಟ್ಟವನೇ ಸಾಕು ನಂಗಷ್ಟೇ.
ಮಾವ, ಒಂದೇ ಒಂದು ಸತಿ ಕ್ಷಮಿಸ್ಬಿಡು ಮಾವ, ತಪ್ಪಾಗೋಯ್ತು ಮಾವ, ಇನ್ನೊಂದು ಸತಿ ಇಂಥ ಕೆಲಸ ಮಾಡಲ್ಲ ಮಾವ.
ಎಷ್ಟು ಸತಿನೇ, ಎಷ್ಟು ಸತಿ?
ಇನ್ನೊಂದ್ಸತಿ ಕೆಲಸ ಮಾಡಲ್ಲ, ಇನ್ನೊಂದ್ಸತಿ ಕೆಲಸ ಮಾಡಲ್ಲ ಅಂತೀಯ. ಎಷ್ಟು ಸತಿನೇ ಹೇಳಿರೋದು ನೀನು?
ಅದಕ್ಕೆ ಬರ್ರಿ, ಇವತ್ತು ನಾವು ದುಡ್ಡು ಇಸ್ಕೊಂಡೋದ್ರು ನಾಳೆ ಬೆಳಗ್ಗೆ ಕಳ್ತನ ಮಾಡೋದಂತೂ ಬಿಡಲ್ಲ. ಈ ದುಡ್ಡನ್ನ ಅದೇನು ಮಾಡ್ತಾಳೋ ಮಾಡ್ಕೊಂಡ್ಲಿ. ನೀನೇ ಇಕ್ಕಮ್ಮ ದುಡ್ಡು, ನೀನೇ ಇಕ್ಕು. ನಾನು ಈಸ್ಕೊಂಡು ಹೋಗೋದು, ನೀನು ಇನ್ನೊಂದು ಹತ್ರ ಕಳ್ತನ ಮಾಡೋದು, ಹಾಂ ಜನ ಏನು ಅನ್ಕೊಳಲ್ಲ? ಏನಪ್ಪ ಶಾನ್ ಬೋಗು ಸೊಸೆಗಳು ಇಷ್ಟು ಕಳ್ರು ಅಂತ ಅನ್ಕೊಳಲ್ಲ? ಬೇಕಾ ಇದೆಲ್ಲನೂ? ನೀನೇ ಇಕ್ಕಮ್ಮ.
ನೀನೇ ಇಕ್ಕೋ ಚವಜ್ಜಿ, ನೀನೇ ಇಕ್ಕೋ. ಅನ್ನು ಕರೆಕ್ಟಾಗೆ ಕೆಟ್ಟ ಮಾಡೋನು, ನೀನೇ ಇಕ್ಕೋ. ಇವಾಗ ನೀನು ಏನ್ ಮಾಡಿರೋ ಗೊತ್ತಾ? ಈ ದುಡ್ಡು ಜೊತೆಗೆ ತಂಬಂಧುಗಳು ಎಲ್ಲ ಕಲ್ಕೊಂಬತ್ತೆ, ನಿನ್ನ ಬೆಳೆನೂ ಕಲ್ಕೊಂಬತ್ತೆ, ಆಯ್ತಾ? ದುಡ್ಡು ಯಾರು ಬೇಕಾದ್ರೂ ತಂಪಣೆ ಮಾತಾಡೋ ಚೌಜಿ. ಪ್ರೀತಿ, ವಿಶ್ವಾಸ, ಗೌರವ ಸಂಪಾದನೆ ಮಾಡೋದು ಕಷ್ಟ ಐತೆ. ಎಲ್ಲ ಅದಕ್ಕಿಂತ ಮುಖ್ಯವಾಗಿ ನಂಬಿಕೆ. ನಿನ್ನ ಮೇಲೆ ಇವತ್ತು ಯಾರಿಗೂ ನಂಬಿಕೆ ಇಲ್ಲ.
ನಮ್ಮ ವಂಶಕ್ಕೆ ಕಳಂಕ ತಂದುಬಿಟ್ಟಲ್ಲೇ, ನಮ್ಮ ವಂಶಕ್ಕೆ ಕಳಂಕ ತಂದ್ಬಿಟ್ಟಲ್ಲ. ಇಕ್ಕೋ ದುಡ್ಡು ಇಕ್ಕೋ. ಭಗವಂತನು ಆ ಅಪ್ಪನಕಿನ್ನ ಬೇಕಾದಷ್ಟು ಕೊಡ್ತಾನೆ. ಈ ದುಡ್ಡು ಜೊತೆಗ ರಾಮು ಹೇಳ್ದಂಗೆ ಎಲ್ಲರೂ ಪ್ರೀತಿ, ವಿಶ್ವಾಸ, ಗೌರವ, ನಂಬಿಕೆ ಎಲ್ಲ ಕಳ್ಕೊಂಬಿಟ್ಟೆ. ಮನುಷ್ಯನ್ಕಿನ್ನ ಹೆಚ್ಚು ನಿಂಗೆ ದುಡ್ಡು ಅಂತಂದರೆ ಈ ದುಡ್ಡನ್ನು ನೀನೇ ಇಕ್ಕೋ. ಸರೋಜಿ, ಮಾನವಾಗಿ ಎತ್ಕೊಂಡೋಗಿ ನಮ್ಮ ಅಪ್ಪನ ಕೊಟ್ಬಿಡು ದುಡ್ಡು. ಎತ್ಕೊಂಡೋಗಿ ಕೊಡು ಸರೋಜಿ.
ನಿಮ್ಮ ಅಪ್ಪನೇ ಬೇಡ ಅಂತ ಬಿಟ್ಬಿಟ್ಟು ಹೋದ್ನಲ್ಲ, ಇನ್ನೇನು?
ನಮ್ಮ ಅಪ್ಪ ನಂಗೆ ಹೇಳ್ಬಿಟ್ಟು ಹೋಗೋವನಂದ್ರೆ ನನ್ನನ್ನು ಹತ್ರ ಕಣ ಸೇರ್ಸ್ಕೊಳಲ್ಲ ಸರೋಜಿ. ನಂಗೆ ನಮ್ಮ ಅಪ್ಪನು ನಮ್ಮ ಅಮ್ಮನ ಬೇಕು.
ನಿಮ್ಮ ಅಪ್ಪನೂ ನಿಮ್ಮ ಅಮ್ಮನ ಬೇಕಾಗಿದೆ, ನೀನಾಗ ಜೂಜಾಡಕೋತಾ ಇದ್ದೆ? ನೀನಾಗ ಎಲ್ಲಿ ಜೂಜಾಡಕೋತಾ ಇದ್ದೆ?
ಆಗಿದ್ದಾಗೋಯ್ತು, ಆಯ್ತಾ? ಸುಮ್ಮನೆ ಹೋಗಿ ಕೊಟ್ಬಿಡೋಗು.
ಬಾಯಿ ಮುಚ್ಕೊಂಡು ಇಲ್ಲಿಂದ ಎದ್ದೋಗು.
ಕೊಡೋಕೆ ಸರೋಜಿ ನಮ್ಮ ಅಪ್ಪನ ಕೈಗೆ ದುಡ್ಡು.
ಇಲ್ಲ, ನಾನು ಕೊಡಲ್ಲ.
ನಿಂಗೆ ದುಡ್ಡು ಮುಖ್ಯನಾ ಸಂಬಂಧಕ್ಕೆ ಮುಖ್ಯನಾ? ಹಾಂ?
ಅವ್ರು ಹೋದ್ರೆ ಓದ್ತಾರೆ ಬಿಡು, ನಾನು ನಿನ್ನ ನೆಮ್ಮದಿಯಾಗಿರೋ ಸುಮ್ಮನೆ ಇರುವ. ಅವ್ರ ಕತೆ ಕಟ್ಕೊಂಡು ನಂಬಿಕೆನಾಗಬೇಕು.
ಓ, ಹಂಗಾದ್ರೆ ನಿಂಗೆ ದುಡ್ಡೇ ಮುಖ್ಯ.
ಹಂಗೆ ಅನ್ಕೋ.
ಹೌದಾ? ನೀನು ಬುದ್ಧಿ ಕಲಿಸೇ ಕಲಿಸ್ತೀನಿ ಸರೋಜಿ, ಕಲಿಸೇ ಕಲಿಸ್ತೀನಿ, ನೋಡ್ತಾ ಇರು.
ಹಾಂ, ಏನು ಬುದ್ಧಿ ಕಲಿಸ್ತಾರೆ ನೀನು? ಹೋಗಿ ನೀನು. ಅಯ್ಯೋ, ನಮ್ಮ ಮಾವನ ದುಡ್ಡೆಲ್ಲ ನನಗೆ ಕೊಟ್ಬಿಟ್ನಲ್ಲ, ನಾನೆಲ್ಲ ಈಸ್ಕೊಂಡು ಹೋಗ್ಬಿಡ್ತಾನೆ ಅಂತ ಅನ್ಕೊಂಡಿದ್ನಿ ನಮ್ಮ ಮಾವನು. ಅದೇನೋ ಹೇಳದ್ನು ಹೆಣ್ಮಕ್ಳಿಗೆ ಆ ಬುದ್ಧಿ ಕುಡ್ದು ಈ ಬುದ್ಧಿ ಕುಡ್ದು ವೇಷ್ ಏನೋ ನಮ್ಮ ಮಾವನು ಹೇಳಿದ್ ನಮ್ಗೆ ಒಂದು ಅರ್ಥ ಆಗಿಲ್ಲ. ಅರ್ಥ ಆಗೋದು ಬೇಡ ಬಿಡು. 6 ಲಕ್ಷ ರೂಪಾಯಿ ಸುಮ್ಮನೆ ಬರ್ತದಾ? ಯಾಕೆ ಎಗ್ರ್ಕೊಂಡು ಹೋದ್ ನಾನಕ್ಕೆ ಬರ್ತಾನೆ ಹೊಟ್ಟೆ ಸುರುಕಂದ್ರೆ.
ಮುಂದುವರಿಯುವುದು.